ಹಾಂ ಜಿಲ್ಲೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಸರ್ವೆ ಮಾಡಿದ ಪ್ರಕಾರ ಒಟ್ಟು ತೊಂಬತ್ತೆಂಟು ಸಾವಿರದ ಹದಿನೈದು ಬೀದಿ ನಾಯಿಗಳು ಜಿಲ್ಲೆಯಾದ್ಯಂತ ಇದೆ. ಅದರಲ್ಲಿ ತಾಲೂಕು ಮಟ್ಟದಲ್ಲಿ ಎಪ್ಪತ್ನಾಲ್ಕು ಸಾವಿರದ ಇನ್ನೂರೈವತ್ತು ಬೀದಿ ನಾಯಿಗಳು ಮತ್ತು ನಗರ ಪ್ರದೇಶಗಳಲ್ಲಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೆರಡು ಬೀದಿ ನಾಯಿಗಳಿದೆ. ಇದರೊಳಗಡೆ ಪೆಟ್ ಡಾಗ್ಸು ಕೂಡ ಕೆಲವು ಸೇರ್ಕೊಂಡಿದೆ. ಅಂದರೆ ಬೀದಿ ನಾಯಿಗಳ ವಿಚಾರ ಬಂದಾಗ ಸ್ಟ್ರೇ ಡಾಗ್ಸ್ ಅಂತ ತಗೊಂಡಾಗ ತಾಲೂಕಿನಲ್ಲಿ ಐವತ್ತೆಂಟು ಸಾವಿರ ಮುನ್ನೂರ ಐವತ್ತೇಳು, ಇಪ್ಪತ್ತು ಸಾವಿರದ ನೂರ ಐವತ್ತೊಂದು ಬೀದಿ ನಾಯಿಗಳು ನಗರ ಪ್ರದೇಶದಲ್ಲಿದೆ. ಅಂದರೆ ಒಟ್ಟು ಎಪ್ಪತ್ತ ಒಂಬತ್ತು ಸಾವಿರದ ಇನ್ನೂರ ಎಂಬತ್ತೊಂದು ಬೀದಿ ನಾಯಿಗಳು ಪೆಟ್ ಡಾಗ್ಸ್ ಬಿಟ್ಟು. ಪೆಟ್ ಡಾಗ್ಸ್ ಒಂದು ಹದಿನೆಂಟು ಸಾವಿರ ಏಳ್ನೂರ ಮೂವತ್ತ್ನಾಲ್ಕಿದೆ. ಈ ಬೀದಿ ನಾಯಿಗಳನ್ನು ಸರಿಯಾದ ರೀತಿಯಲ್ಲಿ ಅವುಗಳನ್ನು ನಿಗಾವಹಿಸಬೇಕು ಮತ್ತು ಅವುಗಳಿಗೆ ಸುರಕ್ಷಿತವಾದ ರೀತಿಯಲ್ಲಿ ಕ್ರಮಗಳು ತಗೋಬೇಕು ಅಂತೇಳಿ ಈಗಾಗಲೇ ಸುಪ್ರೀಂ ಕೋರ್ಟು ನಿರ್ದೇಶನವನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಈಗಾಗಲೇ ನಮಗೆ ಆದೇಶವನ್ನು ಮಾಡಿದೆ. ಆ ಪ್ರಕಾರ ನಗರ ಪ್ರದೇಶದ ವ್ಯಾಪ್ತಿನಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಕೆಲವು ಸಂಸ್ಥೆಗಳಲ್ಲಿ ಈ ನಾಯಿಗಳಿದೆ. ಶಾಲೆ, ಆಸ್ಪತ್ರೆ, ಬಸ್ ಸ್ಟ್ಯಾಂಡು, ದೇವಸ್ಥಾನಗಳು ಈ ಥರ ಎಲ್ಲಿ ಇದೆಯೋ ಅಂಥ ನಾಯಿಗಳನ್ನು ಮೊದಲು ಅವುಗಳನ್ನು ಒಂದು ತಾತ್ಕಾಲಿಕವಾಗಿ ಅಥವಾ ಶಾಶ್ವತವಾದಂಥ ಶೆಲ್ಟರ್ ಆಶ್ರಯವನ್ನು ಮಾಡಿ ಅಲ್ಲಿಗೆ ನೀವು ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಆ ರೀತಿ ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸಾವಿರದ ಅರವತ್ತೈದು ಬೀದಿ ನಾಯಿಗಳಿದೆ. ಅಂದರೆ ಅವೆಲ್ಲ ಸಂಸ್ಥೆಗಳಲ್ಲಿದೆ, ಐಡೆಂಟಿಫೈ ಮಾಡಿದ್ದೀವಿ ಯಾವ್ಯಾವ ಶಾಲೆಗಳಲ್ಲಿ ಯಾವ್ಯಾವ ಆಸ್ಪತ್ರೆಗಳಲ್ಲಿದೆ ಅಂತ. ಇವು ಮೊದಲು ಇವುಗಳನ್ನು ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀವಿ. ಇದೇ ಥರ ನಗರ ಪ್ರದೇಶ ಹೊರತುಪಡಿಸಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಒಂಬೈನೂರ ನಲವತ್ತು ನಾನ್ನೂರ ಒಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ನಾಯಿಗಳಿದೆ. ನಗರ ಪ್ರದೇಶದಲ್ಲಿ ಈಗಾಗಲೇ ನಾವೇನು ತೀರ್ಮಾನ ಮಾಡಿದ್ದೀವಿ ಅಂತಂದರೆ, ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ನಮ್ಮದು ಜಾಗ ಇದೆ, ಘನತ್ಯಾಜ್ಯ ನಾವು ನಿರ್ವಹಣೆ ಮಾಡಲಿಕ್ಕೆ, ಅಲ್ಲಿ ಎಲ್ಲ ನಗರ ಮತ್ತು ಪುರಸಭೆಯವರೆಲ್ಲ ಈಗಾಗಲೇ ಟೆಂಪ್ರರಿ ಶೆಡ್ಸ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಅದನ್ನು ನಾವು ಸದ್ಯದಲ್ಲೇ ಶಿಫ್ಟ್ ಮಾಡ್ತೀವಿ. ಬಟ್ ಶಿಫ್ಟ್ ಮಾಡೋಕ್ಕಿಂತ ಪೂರ್ವದಲ್ಲಿ ಆ ಎಲ್ಲ ನಾಯಿಗಳಿಗೂ ನಾವು ಸಂತಾನ ಹರಣ ಚಿಕಿತ್ಸೆಯನ್ನು ಮಾಡಿಸ್ಬೇಕು. ಅದು ಬಹಳ ಮುಖ್ಯ. ಈಗಾಗಲೇ ಎಲ್ಲ ನಗರಸಭೆ ಪುರಸಭೆಯಿಂದ ಅದಕ್ಕೆ ಟೆಂಡರ್ ಕರೆದಿದ್ದಾರೆ, ಕೆಲವರು ಈಗಾಗಲೇ ಮುಗಿಸಿದ್ದಾರೆ. ಇನ್ನು ಉಳಿದವರು ಆದಷ್ಟು ಬೇಗ, ಯಾಕೆಂದರೆ ಅದು ನಾ ನಾಯಿಗಳನ್ನು ಫಸ್ಟು ಹಿಡಿಬೇಕು, ಹಿಡಿದು ಸಂತಾನ ಹರಣ ಚಿಕಿತ್ಸೆ ಕೊಡಬೇಕು. ಅದಾದಮೇಲೆ ಆಪ್ರೇಷನ್ ಆದಮೇಲೆ ಅದಕ್ಕೊಂದು ಮೂರು ದಿನ ಆರೈಕೆ ಮಾಡಬೇಕು. ಆನಂತರ ಇವುಗಳನ್ನು ತಗೊಂಡೋಗಿ ನಾವು ಆ ಶೆಲ್ಟರ್ಗಳಿಗೆ ಬಿಡಬೇಕು. ಈ ಶೆಲ್ಟರ್ಗೆ ಇರ್ತಕ್ಕಂಥ ನಾಯಿಗಳು ವಾಪಸ್ಸು ಹಳೆ ಜಾಗಕ್ಕೆ ಹೋಗುವಾಗಿಲ್ಲ. ಉದಾಹರಣೆಗೆ ಆಸ್ಪತ್ರೆ, ಶಾಲೆಯಲ್ಲಿದ್ದಂಥ ನಾಯಿ ವಾಪಸ್ ಆ ಜಾಗಕ್ಕೆ ಹೋಗದೇ ಇರುವ ಹಾಗೆ ನೋಡೋಕ್ಕೆ ಉದ್ದೇಶ ಇದು ನಾವಲ್ಲಿ ಇಡೋದು. ಮತ್ತು ಆಯಾ ಶಾಲೆ ಕಾಲೇಜುಗಳು ಅಥವಾ ಏನು ಆಸ್ಪತ್ರೆಗಳು, ದೇವಸ್ಥಾನಗಳು ಅಥವಾ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲೊಬ್ಬ ನೋಡಲ್ ಆಫೀಸರ್ ನೇಮಕ ಮಾಡಿ ಅವರು ಇನ್ಯಾವತ್ತೂ ಕೂಡ ಅವರ ಸಂಸ್ಥೆ ಒಳಗಡೆ ನಾಯಿಗಳು, ಬೀದಿ ನಾಯಿಗಳು ಬರದೇ ಇರುವ ಹಾಗೆ ತಡೆಗಟ್ಟುವ ಕ್ರಮವನ್ನು ಅವರು ತಗೊಬೇಕು. ಇದು ನಗರ ಪ್ರದೇಶದಲ್ಲಿ ಆದ ಹಾಗೆ. ಇದಲ್ಲದೆ ಈ ನಾ ನಗರದಲ್ಲೇ ಇರ್ತಕ್ಕಂಥ ನಾಯಿಗಳಿದೆ, ಅಂದರೆ ಬೀದಿನಲ್ಲಿ ಇರ್ತಕ್ಕಂಥ ನಾಯಿಗಳು, ಅವುಗಳಿಗೂ ಕೂಡ ನಾವು ಎ ಬಿ ಸಿ ಅಂದರೆ ಸಂತಾನಹರಣ ಚಿಕಿತ್ಸೆಯನ್ನು ಮಾಡೋಕೆ ಈಗಾಗಲೇ ನಾವು ಕ್ರಮ ತಗೊಂಡಿದ್ದೀವಿ, ನಿರ್ದೇಶನವನ್ನು ಕೊಟ್ಟಿದ್ದೀವಿ. ನಗರ ಮತ್ತು ಪಟ್ಟಣ ಪ್ರದೇಶದಲ್ಲಿ ಏನು ಮಾಡ್ತಾ ಇದೆಯೋ ಅದೆಲ್ಲ ಕ್ರಮಗಳನ್ನು ಕೂಡ ಗ್ರಾಮೀಣ ಪ್ರದೇಶದಲ್ಲೂ ಮಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿದೆ ನಾಯಿಗಳು, ಬೀದಿ ನಾಯಿಗಳು. ಹಾಗಾಗಿ ಅವರು ಹೋಬಳಿ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಅವರು ಆ ಒಂದು ಸೂಟಬಿಲಿಟಿನ ನೋಡಿಕೊಂಡು ಅವರು ಇಮ್ಮಿಡಿಯೇಟ್ ಆಗಿ ಅವರು ಆಶ್ರಯ ತಾಣವನ್ನು ಮಾಡಬೇಕು. ಶಾಲೆ ಮತ್ತು ಈ ಸಂಸ್ಥೆಗಳಿರೋ ನಾಯಿಗಳೆಲ್ಲ ಶಿಫ್ಟ್ ಮಾಡಬೇಕು. ಇದೇ ಕ್ರಮನ ಅವರು ಅನುಸರಿಸಬೇಕು ಅಂತ ಕೂಡ ಹೇಳಿದ್ದೀವಿ. ಆಮೇಲೆ ಅಲ್ಲಿ ಕಳಿಸಿದ ಮೇಲೆ ಈ ಆಶ್ರಯ ತಾಣದಲ್ಲಿ ಅವುಗಳನ್ನ ನೋಡ್ಕೊಳ್ಳೋದು ಬಹಳ ಮುಖ್ಯವಾದಂಥ ವಿಚಾರ. ಅವನ್ನ ಫೀಡ್ ಮಾಡಬೇಕು, ಪ್ರತಿನಿತ್ಯ ಎರಡು ಬಾರಿ ಊಟ ಕೊಡಬೇಕು. ಆಮೇಲೆ ಅವಕ್ಕೆ ಔಷಧಿ ಉಪಚಾರ ಮಾಡಿಕೊಡ್ಬೇಕು, ಮತ್ತು ಅವುಗಳ ಕ್ಲೀನಿಂಗ್ ಮಾಡಬೇಕು, ಲಸಿಕೆಗಳು ಹಾಕಬೇಕು. ಇವೆಲ್ಲವೂ ಕೂಡ ಕಾನೂನುಬದ್ಧವಾಗಿ ಮತ್ತು ಅನಿಮಲ್ ವೆಲ್ಫೇರ್ ಬೋರ್ಡ್ ಆಫ್ ಇಂಡಿಯಾದ ಏನು ಎಸ್ ಒ ಪಿ ಇದೆ ಆ ಪ್ರಕಾರನೇ ಮಾಡಬೇಕು. ಈಗಾಗಲೇ ನಗರ ಸಭೆ ವ್ಯಾಪ್ತಿಗೆ ಸರ್ಕಾರ ಒಂದಷ್ಟು ಹಣವನ್ನು ರಿಲೀಸ್ ಮಾಡಿದೆ. ಎಲ್ಲ ನಗರಗಳಿಗೆ, ಪ್ರದೇಶಗಳಿಗೆ ಹಣವನ್ನು ರಿಲೀಸ್ ಮಾಡಿದೆ. ಆ ಹಣವನ್ನು ಬಳಸ್ಕೊಂಡು ಈಗಾಗಲೇ ನಾವು ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ. ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಅಂದಾಜು ಪ್ರಕಾರ ನೂರು ನಾಯಿಗಳ ಒಂದು ಆಶ್ರಯ ಕೇಂದ್ರಕ್ಕೆ ಒಂದು ಮೂರು ಪ್ರತಿ ತಿಂಗಳು ಮೂರು ಲಕ್ಷದ ಮೂವತ್ತ್ಮೂರು ಸಾವಿರದ ಒಂಬ ನಾನ್ನೂರ ತೊಂಬತ್ತೈದು ರೂಪಾಯಿ ಖರ್ಚಾಗತ್ತೆ ಅಂತ ಹೇಳಿದ್ದಾರೆ. ಸೊ ನಾವು ಆ ಒಂದು ಮಿತಿನಲ್ಲಿ ನಾವು ಖರ್ಚನ್ನು ಮಾಡಬೇಕಂದ್ರೆ ಒಂದು ನಾಯಿಗೆ ಒಂದು ತಿಂಗಳಿಗೆ ಮೂರು ಸಾವಿರದ ಮುನ್ನೂರ ಮೂವತ್ತ ಐದು ರೂಪಾಯಿಯಷ್ಟು ಖರ್ಚಾಗತ್ತೆ. ಇದೇ ರೀತಿ ನಮ್ಮ ನಗರ ಪ್ರದೇಶದಲ್ಲಿ ನಡೆದ ಹಾಗೆ ನಾವು ಗ್ರಾಮೀಣ ಪ್ರದೇಶದಲ್ಲೂ ಮಾಡಬೇಕು ಅನ್ನೋ ವಿಚಾರವನ್ನು ನಾವು ಅವರಿಗೆ ಈಗಾಗಲೇ ಹೇಳಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಈ ಬೀದಿ ನಾಯಿಗಳಿಂದ ಅವುಗಳಾಗ್ತಕ್ಕಂಥ ಹಾವಳಿನ ತಪ್ಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಜಿಲ್ಲೆಯಾದ್ಯಂತ ನಾವೆಲ್ಲರೂ ಅದನ್ನು ಮಾಡಲಿಕ್ಕೆ ನಾವು ಕ್ರಮ ತಗೊತೀವಿ.